ನಮ್ಮ ಭಾರತ ದೇಶದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ನೀವು ಕಾಣದಂಥ ಒಂದು ಹಿಸ್ಟಾರಿಕಲ್ ಪ್ಲೇಸನ್ನು ಇವತ್ತು ನಿಮಗೆ ತೋರ್ಸಕ್ಕೆ ಕೊಟ್ಟಿದ್ದೀನಿ. ಪ್ರತ್ಯಕ್ಷವಾಗಿ ತ್ರೇತಾಯುಗದಲ್ಲಿ ಸಾಕ್ಷಾತ್ತು ಸೀತಾದೇವಿಯ ಪಾದ ಇರುವಂತಹ ಜಾಗ ಹಾಗೂ ಬಂಡೆಗಳ ನಡುವೆ ಉದ್ಭವವಾಗಿರುವಂತಹ ಒಂದು ಶಿವನಲಿಂಗ ಸಿಕ್ಕಿರುವಂತಹ ಪ್ರದೇಶಕ್ಕೆ ಇವತ್ತು ನಾವು ಬಂದಿದ್ದೀವಿ. ನೀವು ನೋಡ್ತಾ ಇರ್ಬೋದು, ಸುಮಾರು ಬೆಂಗಳೂರಿಂದ 75 ಕಿಲೋಮೀಟರ್ ದೂರದಲ್ಲಿರುವಂತಹ sithibyraweshwaraswamy ಟೆಂಪಲ್ ಹಾಗೂ ಸೀತಿ ಬೆಟ್ಟ ಅಂತೇಳಿ ಕರೀತಾರೆ. ಹಾಗೆ ಇದಕ್ಕೆ ಮತ್ತೊಂದು ಹೆಸರು ಅಂದರೆ ಪತ್ತೆ ಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಅಂತೇಳಿ. ಯಾಕಂದ್ರೆ ಹೇಳಿದ್ರೆ ಇದು ಪತ್ತೆ ಅಂತೇಳಿ ಗೊತ್ತಿರ್ಬೋದು ನಿಮಗೆ. ಎರಡು ಬಂಡೆಗಳ ನಡುವೆ ಬಂಡೆಯನ್ನು ಸೀಳಿಕೊಂಡು ಉಕ್ಕಿ ಬಂದಿರುವಂಥ ಒಂದು ಶಿವಲಿಂಗ ಇರುವಂಥ ದೇವಸ್ಥಾನ ಇದು. ಹರ ಹರ ಮಹಾದೇವ್. ವಿಡಿಯೋ ನೋಡ್ತಿರುವಂಥ ಪ್ರತಿಯೊಂದು ಭಕ್ತರು, ಶಿವನ ಭಕ್ತರು ವಿಡಿಯೋನ ಬಹಳ ಶೇರ್ ಮಾಡಬೇಕು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ತಾ ಹೋಗಬೇಕು.
Concrete dreams where the neon glows. Every block tells a tale the whole city knows. Rhythms in the shadows where the cold wind blows. Life's a gamble on these streets, anything goes. Boom bap echoes through the alleys at night. Soulful samples lift the darkness to light. Deep kicks pound like a heartbeat fight. These gritty vibes keep my story in sight. Graffiti on the walls paint the struggle and climb. The clock keeps spinning, but I'm owning my time. Words like puzzle pieces fitting tight in the rhyme. Snares punch louder than the city's own chime. Boom bap echoes through the alleys at night. Soulful samples lift the darkness to light. Deep kicks pound like a heartbeat fight. These gritty vibes keep my story in sight. Street.
ಶ್ರೀ patheshwaraswamy ಹಾಗೂ ಕಾಲಭೈರವೇಶ್ವರ ಸ್ವಾಮಿಯ ಒಂದು ಸನ್ನಿಧಾನ. ಈಗ ನಾವು ಸಾಕ್ಷಾತ್ ಶ್ರೀ ಭೈರವೇಶ್ವರ ಸ್ವಾಮಿ ಒಂದು ಸನ್ನಿಧಾನದಲ್ಲಿದ್ದೀವಿ. ಈಗ ಇಲ್ಲಿ ನೋಡ್ಬೋದು, ಟೆಂಪಲ್ ಇನ್ನೂ ಓಪನ್ ಆಗಿಲ್ಲ. ಸೊ ಒಳಗಡೆ ದೇವಸ್ಥಾನದ ಒಳಗಡೆ ನೋಡೋದಾದ್ರೆ ಶಿವನ ಒಂದು ಮೂರ್ತಿ ಉದ್ಭವ ಆಗಿ ಶ್ರೀ ನರಸಿಂಹಸ್ವಾಮಿ ಎರಡು ಕಂಬಗಳನ್ನು ಸೀಳಿ ಯಾವ ರೀತಿ ಆಚೆ ಬರ್ತಾನೆ ಹಾಗೆ ಎರಡು ಕಂಬಗಳ ನಡುವೆ ಸಾಕ್ಷಾತ್ ಶಿವ ಬಂದಿರುವಂತಹ ಒಂದು ಪ್ರದೇಶ ಇದು. ತ್ರೇತಾಯುಗದಲ್ಲಿ ಸೀತಾಮಾತೆಯ ಪಾದ ಇರುವಂತಹ ಒಂದು ಜಾಗ. ಇಲ್ಲಿ ಮುಂದೆ ಹೋಗಿ ನೋಡೋದಾದ್ರೆ ಸೀತಾಮಾತೆಯ ಒಂದು ಪಾದ ಸಹ ತೋರ್ಸಕ್ಕೆ ಒಂದು ಪ್ರಯತ್ನ ಮಾಡ್ತೀವಿ. ಇಲ್ಲಿ ನೋಡ್ಬೋದು ಎಷ್ಟು ಹಸಿರಾಗಿದೆ ಅಂತೇಳಿ. ಇಲ್ಲಿ ಮುಂದ್ಗಡೆ ನಿಮ್ಗೆ ಕಾಣ್ತಿರುವಂಥ ಬೆಟ್ಟದ ಮೇಲೆ ಸೊ ಓಂ ನಮಃ ಜೈ ಶ್ರೀರಾಮ್. ಇಲ್ಲಿ ನಿಮ್ಗೆ ಕಾಣ್ತಿರ್ಬೋದು, ತ್ರೇತಾಯುಗದಲ್ಲಿ ಸೀತಾ ದೇವಿಯ ಒಂದು ಪಾದ ಮುದ್ರಿಕೆ ಕಾಣಿಸ್ತಿರುವ ಸೀತಾದೇವಿ ಹೆಜ್ಜೆ ಗುರುತು ನೋಡಿ, ಯಾವ ರೀತಿ ಹೆಜ್ಜೆ ಗುರುತು ಇದೆ ಅಂಥೇಳಿ ಬೆಟ್ಟದ ಮೇಲೆ. ಸೊ ಸಾಕ್ಷಾತ್ ಸೀತಾದೇವಿ ಒಂದು ಪಾದ ಮುದ್ರಿಕೆ ಇದು. ತ್ರೇತಾಯುಗದಲ್ಲಿ ಸೀತಾ ವನವಾಸದ ಕಾಲದಲ್ಲಿ ಏನು ಇಟ್ಟಿರುವಂತಹ ಒಂದು ಹೆಜ್ಜೆ ಗುರುತು. ಹಚ್ಚ ಹಸಿರಿನ ತಪ್ಪಲಿನಲ್ಲಿ ಕಾಣ್ತಿರಬಹುದಲ್ಲ ನಿಮ್ಮ ಹಚ್ಚ ಹಸಿರಿನ ತಪ್ಪಲಿನಲ್ಲಿ ಮುಂದೆ ಕಾಣ್ತಿರೋ ಬೆಟ್ಟದ ಮೇಲೆ ಸಾಕ್ಷಾತ್ ಸೀತಾದೇವಿ ಉಪಯೋಗಿಸುವಂತಹ ಒಂದು ಏನಿದು ಒಳ್ಳೆ ಕಲ್ಲು ಅಂತ ಏನು ಕರಿತೀವಿ ಅದು ಇದೆಯಂತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ತೋರಿಸುವಂಥ ಒಂದು ಚಿಕ್ಕ ಪ್ರಯತ್ನ ಮಾಡ್ತೀವಿ. ಹಾಗೆ ಇಲ್ಲಿ ಮುಂದೆ ಹೋದರೆ ಸುಮಾರು ಈ ಬೆಟ್ಟದಿಂದ ಸುಮಾರು ಒಂದು 60 ಕಿಲೋಮೀಟರ್ ದೂರ ಹೋದರೆ ಸಾಕ್ಷಿ ಸೀತಾದೇವಿ ಭೂಮಿಯಲ್ಲಿ ಹೋಗಿರುವಂಥ ಒಂದು ಪ್ರದೇಶ ಹಾಗೂ ಲವಕುಶರು ಜನಿಸಿರುವಂಥ ಪ್ರದೇಶ ಸಹ ಇದೆ. ಅದನ್ನು ಸಹ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸೋಕ್ಕೆ ಒಂದು ಪ್ರಯತ್ನ ಮಾಡ್ತೀವಿ. ಬನ್ನಿ, ಈಗ ಬೆಟ್ಟದ ಮೇಲೆ ಇದ್ದೀವಿ. ಬೆಟ್ಟದ ಮೇಲೆ ಬಂದು ನಿಮಗೆ ಕಾಣ್ತಿರ್ಬೋದು ಇಲ್ಲಿ ಸ್ವಾಮಿಯ ಒಂದು ಪುಣ್ಯಕ್ಷೇತ್ರ. ನೋಡಿದ್ರಲ್ಲ, ಸೀತಾದೇವಿಯ ಒಂದು ಪಾದಮುದ್ರಿಕೆ ಹಾಗೂ ಸಾಕ್ಷಾತ್ ಶ್ರೀ ರಾಮಚಂದ್ರ ಬಾಣ ಹೊಡೆದು ನೀರು ತರಿಸಿರುವಂಥ ಒಂದು ಪ್ರದೇಶ ಹಾಗೂ ಅತ್ಯಂತ ಪುಣ್ಯವಾದ ಕ್ಷೇತ್ರ ಇದು. ಎರಡು ಬಂಡೆಗಳ ನಡುವೆ ಶಿವನ ಲಿಂಗ ಉದ್ಭವ ಆಗಿರುವಂತಹ ಒಂದು ಪುಣ್ಯಕ್ಷೇತ್ರ ಹಾಗೂ ಅನೇಕ ಸುಮಾರು ವರ್ಷಗಳ ಇತಿಹಾಸ ಇರುವಂಥ ಒಂದು ಕ್ಷೇತ್ರ ಇದು. ಸೊ ಈಗ ನಮ್ಮ ಮುಂದೆ ಇಲ್ಲಿ ಕಾಣಿಸ್ತಿರ್ಬೋದು, ದೂರದಲ್ಲಿ ಕಾಣಿಸ್ತಿರುವಂಥ ಬೆಟ್ಟದ ಮೇಲೆ ಸೀತಾದೇವಿ ಉಪಯೋಗಿಸಿರುವಂಥ ಒಂದು ಏನು ಒರಳುಕಲ್ಲು ಇದೆಯಂತೆ. ಸೊ ಅದನ್ನು ನೋಡಿಸೋ ಒಂದು ಪ್ರಯತ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಈಗ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಶೇರ್ ಮಾಡ್ತಾ ಹೋಗಬೇಕು. ಪ್ರತಿಯೊಬ್ಬರು ವಿಸಿಟ್ ಮಾಡಬೇಕಂತ ಪ್ಲೇಸ್ ಇದು. ಸೊ ಏನಂತ ಹೇಳಿದ್ರೆ ಇದು ಬೆಂಗಳೂರು ದೇವನಹಳ್ಳಿಯಿಂದ ಮದನಪಲ್ಲಿ ಹೈವೇಯಲ್ಲಿ ಕೈವಾರ ಕ್ಷೇತ್ರ ಇದೆ. ಕೈವಾರ ಕ್ಷೇತ್ರದ ರೈಟ್ ಸೈಡ್ ತಗೊಂಡ್ರೆ ಒಂದು 7ರಿಂದ ಒಂದು 12 ಕಿಲೋಮೀಟರ್ ದೂರದಿರುವಂತಹ ಸೀತಿ ಬೆಟ್ಟ ಅಂತೇಳಿ ಇದು. ಈ ಪ್ರದೇಶ ಬಂದು ಊರ ಹೆಸರೇ ಬಂದು ಇಲ್ಲಿ ಸೀತಿ ಅಂತೇಳಿ.
ಸೊ ಪ್ರತಿಯೊಬ್ಬರು ಬನ್ನಿ ನೋಡಿ. ಕಾರುಗಳು ಸಹ ಮೇಲೆ ಬರುವಂಥ ಒಂದು ಏನು ಉಪಯೋಗ ಸಹ ಮಾಡಿದ್ದಾರೆ ಇಲ್ಲಿ. ಸೊ ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು ವಿಸಿಟ್ ಮಾಡಿ, ಶಿವನ ಕೃಪೆಗೆ ಒಂದು ಪಾತ್ರರಾಗಿ. ಓಂ ನಮಃ ಶಿವಾಯ. ಗುಂಡಿ ಗುಟಿಲು. ಓಯ್.
ಗ್ಯಾಪ್ ಐತೆ ಅಷ್ಟೇ.
ರೀಲ್ಸ್ ನೋಡ, ರೀಲ್ಸ್ ನೋಡ.
ರೀಲ್ಸ್ ಏನು ರೀಲ್ಸ್?
ಇನ್ಸ್ಟಾಗ್ರಾಮ್ ಮಗ.
ಯಾವ್ದಾ?
ಯಾವ್ದನ್ನ ನೋಡ.
ಯಾವ್ದು ನೋಡೋದು?
ನೀರು ಕೂಡ ನಾವೇನಾ?
ಹ್ಞೂ, ಇಲ್ಲ.
ನೀನು ತುಂಬ್ತಿ, ಅದು ನೀರು ಹಾಕೋದು ಹೇಳ್ತೈತೆ ದೊಡ್ಡಗ.
ನೋಡು, ಏನು ಹೇಳ್ತಾನೆ.
ನಾಡಲ್ಲೇ ಸೀತಮ್ಮಿಕ್ಕಿರೋ ಹೆಜ್ಜೆ.
ಕೋನೇರಿ ಇದು. ಬೆಟ್ಟ ಹೋಗು ಮೇಲ್ಕೆ. ನೋಡುವರ ಬೆಟ್ಟ ಇರ್ತವೆ ಮೇಲೆ.
ದೂರ ಬಿದ್ದತ್ಯಾ?